ಫ್ರೆಂಡ್ಸ್, ಇವತ್ತು ನನ್ನ ತಂಗಿ ಒಂದು ಒಳ್ಳೆ ರೆಸಿಪಿ ಮಾಡ್ತಾಳೆ. ಏನಂದರೆ ಹಾಸನ್ ಸ್ಟೈಲು boti Gujju ಮಾಡೋಣ, ತಿನ್ನೋಣ. ಏನು ಮಾಡ್ತಾ ಇದೀಯಾ ರೆಸಿಪಿ?
boti Gujju.
ಹಾಂ,
boti Gujju.
boti Gujju, ನಮ್ಮ ಹಾಸನ್ ಸ್ಟೈಲ್ boti Gujju.
ರುಬ್ಲಿಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಸಾಂಬಾರು ಸೊಪ್ಪು, ನಾಲ್ಕರಿಂದ ಐದು ಹಸಿರು ಮೆಣಸಿನಕಾಯಿ, ಸ್ವಲ್ಪ ಪುದೀನ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಟೊಮೊಟೊ ಅದೇ ಸಪ್ರೇಟ್ ರುಬ್ಕೋಬೇಕು. ಕಾಯಿ ನೆನೆಸಿಟ್ಟಿರೋ ಗೋಡಂಬಿ ಮತ್ತು ಗಸಗಸೆ ಅವೆರಡೂ ಕಾಯಿ ಮತ್ತು ಗೋಡಂಬಿನೂ ಒಟ್ಟಿಗೆ ರುಬ್ಕೋಬೇಕು. ರುಬ್ಬಿರೋ ಟೊಮೊಟೊ, ಉಪ್ಪು, ಕಾಯಿ ತುರಿ, ಕಾಯ್ದು ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿದೆಲ್ಲ ಪೇಸ್ಟು, ಸಾಂಬಾರು ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ, ಕಸ್ತೂರಿ ಮೇಥಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಅರಿಶಿಣ ಪುಡಿ, ಗರಂ ಮಸಾಲ, ಬೇಯಿಸಿ ಇಟ್ಕೊಂಡಿರೋ ಬೋಟಿ ಅದನ್ನು ಏಳರಿಂದ ಎಂಟು ವಿಸಲ್ ಹೊಡ್ಸ್ಕೋಬೇಕು. ಇನ್ನು ಸ್ವಲ್ಪ ಅದ್ರ ಜೊತೆಗೆ ಚರ್ಬಿ, ಬೇಯಿಸಿ ಇಟ್ಕೊಂಡಿರೋ ಕಡಲೆಕಾಳು. ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ರುಬ್ಬಿಟ್ಕೊಂಡಿರೋ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಆದ ನಂತರ ಅರಿಶಿನ ಪುಡಿ ಒಂದೆರಡು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಸುತ್ತಲೂ ಎಣ್ಣೆ ಬಿಡೋ ಥರ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಆದ ನಂತರ ರುಬ್ಬಿಟ್ಕೊಂಡಿರೋ ಟೊಮೊಟೊ ಪೇಸ್ಟ್ ಹಾಕ್ಕೊಂಡು ಅದೊಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದ್ಮೇಲೆ ಧನಿಯಾ ಪುಡಿ, ಖಾರ ಪುಡಿ ಅದೊಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ಒಂದು ಮೂರರಿಂದ ನಾಲ್ಕು ಸ್ಪೂನು ಗರಂ ಮಸಾಲ ಹಾಕೊಳ್ಳೋಣ. ಏನಾರ ತಳ ಒತ್ತದಂಗೆ ಇದ್ದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಕ್ಕೆ ಬಿಡೋಣ. ಆಮೇಲೆ ಬೇಯಿಸಿಟ್ಕೊಂಡಿರೋ ಬೋಟಿ ಮತ್ತು ಅದ್ರ ಜೊತೆಗೆ ನೆಣ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳೋಣ.
ಬೇಯಿಸ್ಕೊಂಡಾದ ನಂತರ ರುಬ್ಬಿಟ್ಕೊಂಡಿರೋ ಕಾಯಿ ಮತ್ತು ಗಸಗಸೆ ಗೋಡಂಬಿನ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕಿ ಬೇಯಿಸ್ಕೊಳ್ಳೋಣ. ಇದು ಒಂದು ಹತ್ತು ನಿಮಿಷ ಬೇಯಿಸೋಣ. ತಳ ಒತ್ತುತ್ತಿರುತ್ತೆ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡ್ಕೊತಿರೋಣ. ಆಮೇಲೆ ಬೇಯಿಸಿ ಇಟ್ಕೊಂಡಿರೋ ಕಡಲೆಕಾಳು ಅದ್ರ ಜೊತೆಗೆ ಹಾಕಿ ಇದೊಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿ, ಸಾಂಬಾರು ಸೊಪ್ಪು ಮತ್ತು ಹೆಚ್ಚಿಟ್ಟಿಟ್ಕೊಂಡಿರೋ ಮೆಂತ್ಯ ಮತ್ತು ಪುದೀನ ಹಾಕ್ಕೊಂಡು ಕಸ್ತೂರಿ ಮೇಥಿ ಎಲ್ಲ ಅದೊಂದು ಐದು ನಿಮಿಷ ಬೇಯಿಸಾದ್ಮೇಲೆ ಕಾಯಿ ಹಾಕ್ಕೊಂಡು, ಕಾಯಿ ಹಾಕಿದ ಮೇಲೆ ಒಂದು ಐದು ನಿಮಿಷ ಬೇಯಿಸಿ ಎತ್ತಿಟ್ಕೊಳ್ಳೋಣ. ರೆಡಿಯಾಗಿದೆ ಹಾಸನ್ ಸ್ಟೈಲ್ boti Gujju recipe. ಮನೇಲಿ ಒಂದು ಸತಿ ಟ್ರೈ ಮಾಡಿ. ಇದೇ ಥರ ಯಾವ್ದಾರ ನಾನ್ ವೆಜ್ ಊಟ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿದೆ ನೋಡಿ ನಮ್ಮ boti Gujju recipe. ಮನೇಲಿ ಒಂದು ಸತಿ ಮಾಡಿ ಟ್ರೈ ಮಾಡಿ, ಚೆನ್ನಾಗಿದೆಯಾ ಹೆಂಗೆ ಅಂತ ಕಮೆಂಟ್ ಮಾಡಿ. Thank you.